Hi friends, welcome back to Maitri's Cooking and Creations. ಇವತ್ತಿನ ವಿಡಿಯೋದಲ್ಲೂ ಕೂಡ ನೀವು ಶ್ರೀ ಅಖಿಲ ಹವ್ಯಕ ಮಹಾಸಭಾದಲ್ಲಿ ನಡೆದಂತಹ ಈ ವರ್ಷದ ಈ Pratibimba ಕಾರ್ಯಕ್ರಮದ ವಿಡಿಯೋಗಳನ್ನು ನೋಡ್ಬೋದು, ಸಭೆಯ ಕಾರ್ಯಕ್ರಮಗಳನ್ನು ನೋಡ್ಬೋದು, ಹಾಗೆ ಯಾರ್ಯಾರಿಗೆ ಬಹುಮಾನ ಬಂತು ಅನ್ನೋದನ್ನು ಕೂಡ ನೋಡ್ಬೋದು. ರಾತ್ರಿ ಊಟಕ್ಕೆ ಅಲ್ಲಿ ಎಷ್ಟೊಂದು ಐಟಮ್ಸ್ ಇತ್ತು, ಏನೇನು ಮಾಡಿದ್ರು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ರಾತ್ರಿ ಊಟದ ತನಕನೂ ನಾನು ಇವತ್ತಿನ ವಿಡಿಯೋದಲ್ಲೇ ಕವರ್ ಮಾಡಿದ್ದೀನಿ. ಎಲ್ಲವನ್ನು ನೋಡಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಎಲ್ಲನೂ ಗೊತ್ತಾಗುತ್ತೆ. ಬನ್ನಿ ಇವತ್ತಿನ ವಿಡಿಯೋವನ್ನು ನೋಡೋಣ. ಯಾರ್ಯಾರಿಗೆ ಬಹುಮಾನ ಸಿಕ್ತು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆ ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಫ್ರೆಂಡ್ಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ಇವಾಗ ಸ್ಟೇಜ್ ಕಡೆ ಹೋಗೋಣ. ಸಭೆಯ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಮೊದಲಿಗೆ ಏನೇನಿರುತ್ತೆ ಅಂತ ನೋಡೋಣ.
ನಮಸ್ಕೃತಂ ಗಣಾಧಿಪ ಮಹಾಪ್ರಾಜ್ಞಾ ಪಾರ್ವತಿ ಪ್ರಿಯನಂದನಂ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ. ಶೃಂಗಪುರದೊಳು ಬಂದು ನೆಲೆಸಿಯ ಕಂಬರ ವಿನಾಯಕ. ಶೃಂಗಪುರದೊಳು ಬಂದು ನೆಲೆಸಿಯ ಕಂಬರ ವಿನಾಯಕ. ಬಂದು ಬೇಡುವೆ ಒಂದು ವರ ಕೊಡು ತಂದು ಕೊಡುವೆನು ಮೋದಕ. ಬಂದು ಬೇಡುವೆ ಒಂದು ವರ ಕೊಡು ತಂದು ಕೊಡುವೆನು ಮೋದಕ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ. ಭಕ್ತಿಯಿಂದಲೇ ನಿನ್ನ ಪಾದವ ಮುಟ್ಟಿ ಪ್ರಾರ್ಥನೆ ಮಾಡುವೆ. ಭಕ್ತಿಯಿಂದಲೇ ನಿನ್ನ ಪಾದವ ಮುಟ್ಟಿ ಪ್ರಾರ್ಥನೆ ಮಾಡುವೆ. ಭಕ್ಷ್ಯಗಳ ಅರ್ಪಿಸುತ್ತ ಪುಷ್ಪ ಪೂಜೆಯ ಮಾಡುವೆ. ಭಕ್ಷ್ಯಗಳ ಅರ್ಪಿಸುತ್ತ ಪುಷ್ಪ ಪೂಜೆಯ ಮಾಡುವೆ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ ಪಾಹಿ ಸುರಗಣನಾಯಕ ಪಾಹಿ ಸುರಗಣ ಧನ್ಯವಾದ.
ಮಹಾಸಭೆಯ ಗೌರವ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಿ ಎ ವೇಣು ವಿಘ್ನೇಶ್ ಅವರು ವಹಿಸಿಕೊಂಡು ಈ ಸಭೆಯನ್ನು ನಡೆಸಿಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಅವರನ್ನ ಹಾರ್ದಿಕವಾಗಿ ಈ ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಕಾರ್ಯಕ್ರಮಕ್ಕೆ ಎಲೆ ಮರೆಯ ಕಾಯಾಗಿ ಇರುವಂತಹ ಶ್ರೀಯುತ ವಿಕಾಸ್ ನೇಗಿಲೋಣಿ. ವಿಕಾಸ್ ನೇಗಿಲೋಣಿಯವರು ಶಿವಮೊಗ್ಗ ಜಿಲ್ಲೆಯ ಹೊಸನಗರದವರು. ಇವರು ಇವರ ವಿದ್ಯಾಭ್ಯಾಸವನ್ನು ಉಡುಪಿಯಲ್ಲಿ ಹೈಸ್ಕೂಲನ್ನು ಮುಗಿಸಿದರು. Ujire S D M C ಕಾಲೇಜಿನಲ್ಲಿ ಪದವಿಯನ್ನು ಪೂರೈಸಿ ನಂತರ ಬೆಂಗಳೂರಿಗೆ ಬಂದು ಸಂಯುಕ್ತ ಕರ್ನಾಟಕದಲ್ಲಿ ಪತ್ರಕರ್ತರಾಗಿ ವೃತ್ತಿಯನ್ನು ಪ್ರಾರಂಭಿಸಿ ಆನಂತರ ವಿಜಯ ಕರ್ನಾಟಕ, ಉದಯವಾಣಿ, ಕನ್ನಡಪ್ರಭ, ಸುವರ್ಣ ನ್ಯೂಸ್ ಹೀಗೆ ಹಲವಾರು ಪತ್ರಿಕೆಗಳಲ್ಲಿ ಹದಿನಾರು ವರ್ಷಗಳ ಕಾಲ ವೃತ್ತಿಯನ್ನು ನಿರ್ವಹಿಸಿದಂಥ ಅನುಭವವನ್ನು ಪಡೆದು ನಂತರ ಗಾಂಧಾರಿ, ಯಶೋದೆ, ಕನ್ನಡದ ಜನಪ್ರಿಯ ಧಾರಾವಾಹಿಯಾದಂಥ ನಮ್ಮನೆ ಯುವರಾಣಿ, ಅಗ್ನಿಸಾಕ್ಷಿ, ರಾಧಾರಮಣ, ಸೀತಾವಲ್ಲಭ, ಮಿಥುನ ರಾಶಿ, ಸೀತಾರಾಮ ಕಲ್ಯಾಣ, ಶ್ರಾವಣಿ ಸುಬ್ರಹ್ಮಣ್ಯ ಹೀಗೆ ಹತ್ತು ಹಲವಾರು ಧಾರಾವಾಹಿಗಳಿಗೆ ಕತೆ ಸಂಭಾಷಣೆಯನ್ನು ಬರೆದಂಥ ಕೀರ್ತಿ ಶ್ರೀಯುತ ವಿಕಾಸ್ ನೇಗಿಲೋಣಿ. ಇವರು.
ಆ, ಇದು ಮೊದಲನೇ ಬಾರಿಗೆ ನಾನು ಹವ್ಯಕ ಕಾರ್ಯಕ್ರಮಕ್ಕೆ ಬರ್ತಿರೋದು. ಮಹಾಸಭೆಗೆ ಬಂದಿರಲಿಲ್ಲ, ಯಾಕಂದರೆ ನಾವು ಸ್ವಲ್ಪ ದಕ್ಷಿಣದಲ್ಲಿದ್ದೀವಿ, ಹಾಗಾಗಿ ಎಲ್ಲ ಆ ಕಡೆಯಿಂದ ಇರ್ತೀವಿ, ಈ ಕಡೆ ಬಂದೇ ಇಲ್ಲ ಯಾವತ್ತು. ಆದರೆ ನನಗೆ ಹವ್ಯಕ ಮಹಾಸಭಾದ ಕಾರ್ಯಕ್ರಮಗಳ ಎಲ್ಲ ಪರಿಚಯ ಕೂಡ ಇದೆ. ಅಂದರೆ ನಮ್ಗೆ ಗೊತ್ತಿರೋರು ಅಥವಾ ಎಲ್ಲೋ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋರೆಲ್ಲ, ಅಂದರೆ ಎಲ್ಲ ವಿಷಯಗಳು ಸಿಗ್ತಿರತ್ತೆ, ಹಾಗಾಗಿ ಗೊತ್ತಿದೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾಗ ಇವತ್ತು ನನ್ನ ಫುಲ್ ವಿಘ್ನೇಶ್ ಸರ್ ಕರ್ಕೊಂಡೋಗೆಲ್ಲ ತೋರಿಸಿದ್ರು. ಅಂದರೆ ಇಲ್ಲಿಯ ಒಟ್ಟು ಎಷ್ಟು ಚೆನ್ನಾಗಿದೆ ವ್ಯವಸ್ಥೆ, ಅಥವಾ ಇನ್ನು ಇಲ್ಲಿ ಮಾಡ್ತಿರುವ ವಿದ್ಯಾರ್ಥಿ ಭವನ ನಿಲಯ ಆಗಿರಬಹುದು, ಅಥವಾ ಇಲ್ಲಿ ತೊಂಬತ್ಮೂರರಲ್ಲಿ ಶುರುವಾಯಿತು ಅಂತಂದ್ರು, ಇದು ಸ್ಟಾರ್ಟ್ ಆಗಿದ್ದು. ಆದರೆ ಈ ಬಿಲ್ಡಿಂಗು ಎರಡು ಸಾವಿರದ ಹದಿನಾರರಲ್ಲಿ ಇದು ಈ ಬಿಲ್ಡಿಂಗ್ ಆಗಿರೋದು, ಅಥವಾ ಇಲ್ಲಿ ನಡೀತಿರುವ ಚಟುವಟಿಕೆಗಳೆಲ್ಲ ತುಂಬ ಇಷ್ಟದ ಒಂದು ಖುಷಿ ಕೊಡುವ ವಿಷಯ ಥರ ಅನಿಸ್ತು. ನಿಮಗೆ ಲಂಕೇಶ್ದು ಒಂದು ಮಾತಿದೆ, ಅಂದರೆ ನಾವು ಯಾವಾಗ ಹೊರಗಿನ ಜಗತ್ತು ತುಂಬ ವಿಪ್ಲವ ಇರುತ್ತೋ ಆ ವಿಪ್ಲವದ ಕಾಲದಲ್ಲಿ ನಾವು ಮತ್ತೆ ಮತ್ತೆ ನಮ್ಮ ಆ, ಸಮುದಾಯಕ್ಕೆ ಹೋಗ್ತೀವಿ ಅಂತಂದ್ರೆ ನಮ್ಮ ಜಾತಿನೋ ಅಥವಾ ಸಮುದಾಯ ಕಡೆನೋ ಯಾಕೆ ಹೋಗ್ತೀವಿ ಅಂತಂದ್ರೆ, ಜಗತ್ತು ನಮ್ಮ ಹೊರಗಡೆ ಇರುವ ಒಂದು ಸ್ನೇಹ ಅಥವಾ ಸಂಪರ್ಕ ಅಥವಾ ಒಂದು ಪ್ಯಾಷನ್, ಕಂಪ್ಯಾಷನೇಟ್ ಅಂತ ಹೇಳ್ತೀವಲ್ಲ, ಆ ಥರದ ಒಂದು ಕಂಪ್ಯಾಷನ್ ಅನ್ನ ಕೊಡದೇ ಇದ್ದಾಗ ನಾವು ನಮ್ಮ ಸಮುದಾಯಕ್ಕೆ ಮತ್ತೆ ಮರಳ್ತೀವಿ ಅಂತ ಲಂಕೇಶ್ ಒಂದು ಮಾತಿದೆ. ಆ ಮಾತು ಕೇಳಿದಾಗ, ಅಂದ್ರೆ ಇವತ್ತಿಗೆ ಬಂದಾಗ ಗೊತ್ತಾಯ್ತು, ಅಂದ್ರೆ ಇಲ್ಲೊಂಥರ ಈ ಹಳೆ ಬೇರು ಹೊಸ ಚಿಗುರು ತರ ಎರಡೂ ಇದೆ. ಅಂದ್ರೆ ಒಂದು ಚಿಕ್ಕ ಮಕ್ಕಳು ಇದ್ದಾರೆ ಇಲ್ಲಿ, ವಯಸ್ಸಾದವರು ಇದೆ. ನಾನು ಬರ್ತಾ ಆಕ್ಚುಲಿ ವಿಘ್ನೇಶ್ ಹತ್ರ ಮಾತಾಡೋ ಅಷ್ಟೊತ್ತಿಗೆ ಅಂದ್ವಿ, ಈ ಬೆಂಗಳೂರಿಗೆ ತುಂಬಾ ಜನ ಊರಿಂದ ಅಪ್ಪ ಅಮ್ಮನ್ನ ನಮ್ಮ ಮನೆಗೆ ಬನ್ನಿ ಅಂತ ಕರೆದ್ರೆ ಅವ್ರು ಬರಕ್ ಒಪ್ಪಲ್ಲ. ಯಾಕೆ ಒಪ್ಪಲ್ಲ ಅಂತಂದ್ರೆ ಈ ತರದ ಒಂದು ಸಮುದಾಯ ಸಿಗಲ್ಲ. ನಾವು ಅಪಾರ್ಟ್ಮೆಂಟಲ್ಲಿ ಬರ್ತೀವಿ, ಕರ್ಕೊಬಂದು ಅಪಾರ್ಟ್ಮೆಂಟಲ್ಲಿ ಒಂಥರ ಸೆರೆವಾಸ.
ಆದಂತಹ ವಿಜೇತರ ಪಟ್ಟಿ ಇಂತಿದೆ. ಭವಾನಿ ಭಟ್ ಪ್ರಥಮ ಸ್ಥಾನ, ಸ್ಫೂರ್ತಿ ಶರ್ಮಾ ತೃತೀಯ ಸ್ಥಾನ, ದ್ವಿತೀಯ ಸ್ಥಾನ ನಿರಂಜನ್ ರಾಘವೇಂದ್ರ ಹೆಗಡೆ, ಪ್ರಥಮ ಸ್ಥಾನ ವೈಷ್ಣವಿ ಭಟ್. ಸ್ಪರ್ಧೆಯನ್ನು ಸ್ವೀಕರಿಸಿ ಇದಾದ ನಂತರ ಸಭಾ ಕಾರ್ಯಕ್ರಮ ಆದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದನ್ನ ಪೂರೈಸಿ ಭೋಜನವನ್ನ ಸ್ವೀಕರಿಸಿ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳಬೇಕು. ಚೆಂಡು ಎಸೆತ ಸ್ಪರ್ಧೆ ಪ್ರಥಮ ಬಹುಮಾನ ಸಾರ್ಥಕ್ ಹೆಗಡೆ, ಸ್ಥಾನವನ್ನ ತೃತೀಯ ಸ್ಥಾನವನ್ನ ಎರಡು ಪುಟ್ಟ ಪುಟಾಣಿಗಳು ಹಂಚಿಕೊಂಡಿರುವಂತದ್ದು. ಅಭಿರಾಮ್ ಹೆಬ್ಬಾರ್ ತೃತೀಯ ಸ್ಥಾನ, ದಿಶಾಂತ್ ತೃತೀಯ ಸ್ಥಾನ. ದಿಶಾಂತ್ ಏಳರಿಂದ ಪಾತ್ರಾಭಿನಯ ಹಾಗೂ ಕೆರೆದಡ ಆಟದ ಪ್ರಶಸ್ತಿ ವಿಜೇತರ ಯಾದಿ ಇಂತಿದೆ. ಭಗವದ್ಗೀತೆ ಧಾತ್ರಿ ಹೆಗಡೆ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಶೌರಿ, ದ್ವಿತೀಯ ಸ್ಥಾನ ಶೌರಿ. ಸ್ಪರ್ಧೆ ಅದಿತ್ರಿ ಮಂಚಾಲೆ ಪ್ರಥಮ ಸ್ಥಾನ, ಅದಿತ್ರಿ ಮಂಚಾಲೆ ಪ್ರಥಮ ಸ್ಥಾನ, ಪ್ರೇಕ್ಷಾ ಪದ್ಮನಾಭ ಹೆಗಡೆ ದ್ವಿತೀಯ ಸ್ಥಾನ, ಪದ್ಮನಾಭ ಹೆಗಡೆ ದ್ವಿತೀಯ ಸ್ಥಾನ, ವರ್ಣಿಕಾ ಭಟ್ ಹಾಗೂ ವೈಭವಿ ಭಟ್ ತೃತೀಯ ಸ್ಥಾನವನ್ನು ಹಂಚಿಕೊಂಡು ವೈಭವಿ ಭಟ್ ತೃತೀಯ ಸ್ಥಾನ, ಪ್ರೇಕ್ಷಾ ದ್ವಿತೀಯ ಸ್ಥಾನ, ಅದಿತಿ ಪ್ರಥಮ ಸ್ಥಾನ. ಪುಟ್ಟ ಪುಟಾಣಿಗಳಿಗೆ ದೊಡ್ಡ ದೊಡ್ಡ ಆಶೀರ್ವಾದ ನೀಡ್ತವೆ.
ರಂಗೋಲಿ ಗೊತ್ತಿಲ್ಲ, ಬರ್ತಿ ಜನ ಚಂದ ಚಂದ ಮಾಡಿದ್ದಾರೆ.
ದಯವಿಟ್ಟು ಚಪ್ಪಾಳೆ ತಟ್ಟಿ ಭಟ್ ಹಾಗೂ ಕರುಣಾ ಭಟ್, ಅನುಷಾ ಸಾವಿತ್ರಿ ಭಟ್ ಹಾಗೂ ಕರುಣಾ ಭಟ್. ವಿಶ್ರುತ್ ವಿ ಪ್ರಥಮ ಸ್ಥಾನ, ತೃತೀಯ ಸ್ಥಾನ. All the winners.
ಕಾಣು ಸೀಮೆ ಬಣ್ಣಕ್ಕೆ ಮುಗುರಾಮ ಭಾವ ಮನಸ್ಸು ಮುದ್ರಾಮ ಸ್ವೀಕರಿಸಿದಂತಹ ಪುಟಾಣಿಗಳಿಗೆ, ಎಲ್ಲ ಹೊಸ ತಲೆಮಾರಿನ ಪ್ರತಿಭೆಗಳಿಗೆ.
ಮತ್ತು ಅನೀಶ್ ದ್ವಿತೀಯ ಸ್ಥಾನ, ಚೈತ್ರ ಮತ್ತು ಪ್ರಣವ್ ದ್ವಿತೀಯ ಸ್ಥಾನ. ತೃ- ತೃತೀಯ ಸ್ಥಾನ ನಿಯತಿ ಮತ್ತು ಅನ್ವಿತಾ. ಆಶುಭಾಷಣ ಸ್ಪರ್ಧೆ ಕಾರ್ತಿಕ್ ಜಿ ಭಟ್ ಪ್ರಥಮ ಸ್ಥಾನ, ಕಾರ್ತಿಕ್ ಜಿ ಭಟ್. ಸಮರ್ಥ್ ಭಟ್ ದ್ವಿತೀಯ ಸ್ಥಾನ, ಸಮರ್ಥ್ ಭಟ್. ವಿಜೇತರು ವೇದಿಕೆ ಹತ್ರ ಆದಷ್ಟು ಬೇಗ ಬರಬೇಕಾಗಿ ವಿನಂತಿ. ಅಭಿನವ್ ಭಟ್ ದ್ವಿತೀಯ ಸ್ಥಾನ, ಅಭಿನವ್ ಭಟ್ ದ್ವಿತೀಯ ಸ್ಥಾನ, ಮಾನ್ಯತಾ ತೃತೀಯ ಸ್ಥಾನ, ಮಾನ್ಯತಾ ತೃತೀಯ ಸ್ಥಾನ. ಅನ್ವಿತಾ ಸಾವಿತ್ರಿ ಭಟ್ ಪ್ರಥಮ ಸ್ಥಾನ, ಅಭಿನವ್ ಭಟ್ ದ್ವಿತೀಯ ಸ್ಥಾನ.
ಮಾನ್ಯತಾ ತೃತೀಯ ಸ್ಥಾನ. ಸಂಗೀತ ಕುರ್ಚಿ ಮಹತಿ ಹೆಗ್ಡೆ ತೃತೀಯ ಸ್ಥಾನ. ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೂ ಕೂಡ ಕೆಲವೊಂದು ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಪಾಯಸ ಕುಡಿಯುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ವೆಂಕಟ್ರಾಮ್. ವೆಂಕಟ್ರಾಮ್ ಎಲ್ಲಿದ್ರು ವೇದಿಕೆ ಹತ್ರ ಬರಬೇಕು. ಪ್ರಥಮ ಸ್ಥಾನ. ದ್ವಿತೀಯ ಸ್ಥಾನ ಸೌಖ್ಯ ಜೋಯಿಸ್, ನಾಲ್ಕೂವರೆ ಲೋಟ ಪಾಯಸವನ್ನ ಕುಡಿದಿದ್ದಾರೆ. ಹಾಗೆ ವೆಂಕಟರಾಮ, ಪ್ರಥಮ ಸ್ಥಾನವನ್ನ ಗೆದ್ದಂತಹ ವೆಂಕಟರಾಮ್ ಅವರು ಆರು ಲೋಟ ಪಾಯಸವನ್ನ ಕುಡಿದಿರ್ತಾರೆ. ಆರು ಲೋಟ ಪಾಯಸವನ್ನ ಕುಡಿದು ಪ್ರಥಮ ಸ್ಥಾನವನ್ನ ಗಿಟ್ಟಿಸಿಕೊಂಡಿರ್ತಕ್ಕಂತಹ ವೆಂಕಟರಾಮ್ ಅವರು. ಇವರು ಮಲ್ಲೇಶ್ವರಂ. ದ್ವಿತೀಯ ಸ್ಥಾನ ಸೌಖ್ಯ ಜೋಯಿಸ್, ನಾಲ್ಕೂವರೆ ಲೋಟ. ಇಬ್ರು ಹಂಚ್ಕೊಂಡಿರ್ತಾರೆ, ರಾಮಚಂದ್ರ ಹಾಗೂ ಶ್ರೀಧರ್ ಹೆಗಡೆ. ರಾಮಚಂದ್ರ ತೃತೀಯ ಸ್ಥಾನ, ನಾಲ್ಕು ಲೋಟ ಪಾಯಸವನ್ನ ಕುಡಿ ಕುಡಿದು ತೃತೀಯ ಸ್ಥಾನವನ್ನ ಗಳಿಸಿರ್ತಕ್ಕಂಥವ್ರು. ಸುವರ್ಣ ಕೆ ಹೆಗಡೆ ದ್ವಿತೀಯ ಸ್ಥಾನ, ವಿಜಯಲಕ್ಷ್ಮಿ ಹೆಗಡೆ ತೃತೀಯ ಸ್ಥಾನ, ಕವನ ಭಟ್. ಎಲ್ಲಿದ್ರು ವೇದಿಕೆ ಹತ್ರ ಬರಬೇಕು. ಪ್ರಥಮ ಸ್ಥಾನ ಸುವರ್ಣ ಕೆ ಹೆಗಡೆ, ದ್ವಿತೀಯ ಸ್ಥಾನ ವಿಜಯಲಕ್ಷ್ಮಿ ಹೆಗಡೆ. ವಿಜಯಲಕ್ಷ್ಮಿ ಹೆಗಡೆ. ತೃತೀಯ ಸ್ಥಾನ ಕವನ ಭಟ್. ವಿಜೇತರ ಯಾದಿ ಇಂತಿದೆ. ವಿಜಯಲಕ್ಷ್ಮಿ ತಂಡ ಪ್ರಥಮ ಸ್ಥಾನ. ವಿಜಯಲಕ್ಷ್ಮಿ ತಂಡದಲ್ಲಿರ್ತಕ್ಕಂಥ ತಂಡದ ಸದಸ್ಯರು ಕೂಡ ವೇದಿಕೆಗೆ ಬರಬೇಕು. ವಿಜಯಲಕ್ಷ್ಮಿ, ಮಹಿಮಾ ಹಾಗೂ ಸೌಖ್ಯ ಜೋಯಿ. ದ್ವಿತೀಯ ಸ್ಥಾನ ಶೋಭಾ ಹೆಗಡೆ ತಂಡ, ಶೋಭಾ ಹೆಗಡೆ, ಶ್ಯಾಮಲಾ ಹೆಗಡೆ ಹಾಗೂ ಶರ್ಮಿಳಾ ಹೆಗಡೆ. ಪ್ರಥಮ ಸ್ಥಾನ ವಿಜಯಲಕ್ಷ್ಮಿ ಹಾಗೂ ತಂಡ. ಕಂಗ್ರಾಚುಲೇಷನ್.
ದ್ವಿತೀಯ ಸ್ಥಾನ ಶೋಭಾ ಹೆಗ್ಡೆ ಹಾಗೂ ತಂಡ. ಶೋಭಾ ಹೆಗ್ಡೆ ಹಾಗೂ ತಂಡ. ಶೋಭಾ ಹೆಗ್ಡೆ, ಶೋಭನಾ ಹೆಗ್ಡೆ. ದ್ವಿತೀಯ ಸ್ಥಾನ ಶೋಭಾ ಹೆಗ್ಡೆ ತಂಡ. ಶೋಭಾ ಹೆಗ್ಡೆ, ಶ್ಯಾಮಲಾ ಹೆಗ್ಡೆ ಹಾಗೂ ಶರ್ಮಿಳಾ ಹೆಗ್ಡೆ. Many many. Usha B Bhat ಅರಿಶಿನ ಕೊಂಬು ಮತ್ತು ನೆಲ್ಲಿಕಾಯಿ ತಂಬಳಿಯನ್ನ ಮಾಡಿರ್ತಾರೆ. ಹಾಗೆ ಲಲಿತಾ ಹೆಗ್ಡೆ ಪೇರಳೆ ಕುಡಿ ತಂಬಳಿಯನ್ನ ಮಾಡಿರ್ತಾರೆ. ಚಂದನ್ ಗಿರೀಶ್ ಹೆಗ್ಡೆ ನೆಲ್ಲಿಪುಡಿ. ಭವಾನಿ ಹೆಗ್ಡೆ ಹಲಸಿನ ಬೀಜದ ತಂಬಳಿಯನ್ನ ಮಾಡಿರ್ತಾರೆ. ಉಷಾ ಲಲಿತಾ ಹೆಗ್ಡೆ ದ್ವಿತೀಯ ಸ್ಥಾನ. ಇವರು ಪೇರಳೆ ಕುಡಿ ತಂಬಳಿಯನ್ನ ಮಾಡಿ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನ ಗಳಿಸಿರ್ತಾರೆ. ಚಂದನ ಗಿರೀಶ್ ಹೆಗ್ಡೆ, ಚಂದನ ಗಿರೀಶ್ ಹೆಗ್ಡೆ ತೃತೀಯ ಸ್ಥಾನ. ಹಾಗೆ ತೃತೀಯ ಸ್ಥಾನವನ್ನ ಇನ್ನೊಬ್ರು ಹಂಚಿಕೊಂಡಿದ್ದಾರೆ, ಭವಾನಿ ಹೆಗ್ಡೆ.
ಜನಿಸಿದ ಶ್ರೀಯವರು ಉಡುಪಿಯಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ, ಉಜಿರೆಯ ಎಸ್ ಡಿ ಎಂ ಕಾಲೇಜಿನಲ್ಲಿ ಪದವಿಯನ್ನ ಪೂರೈಸಿದ್ದಾರೆ. ಅದಾದ ನಂತರ ಬೆಂಗಳೂರು ಮಹಾನಗರಿ, ಸಂಯುಕ್ತ ಕರ್ನಾಟಕದಲ್ಲಿ ಪತ್ರ.
ನೆನಪಿನ ಬಹಳ ಸುಂದರವಾದ ಕ್ಷಣ ಇದು.
ಇವಾಗ ರಾತ್ರಿಯ ಊಟದ ಸಮಯ ಆಗಿದೆ ನೋಡಿ. ಇವತ್ತಿಲ್ಲಿ ತುಂಬ ವಿಶೇಷವಾದಂಥ ಅಡುಗೆಗಳಿದೆ. ಮಧ್ಯಾಹ್ನ ಮಾಡಿರುವಂಥ ಒಂದು ಅಡುಗೆಗಳನ್ನು ರಾತ್ರಿ ಬಡಿಸಲ್ಲ, ರಾತ್ರಿ ಮತ್ತೆ ಸಪ್ರೇಟಾಗಿ ಮಾಡ್ತಾರೆ. ತುಂಬ ಶುಚಿ ರುಚಿಯಾಗಿ ತುಂಬ ಫ್ರೆಶ್ ಆಗಿ ಅಡುಗೆಗಳನ್ನು ಮಾಡ್ತಾರೆ. ಮಹೇಶ್ ಹೆಗಡೆ ಹಾಗೂ ತಂಡದವರ ಅಡುಗೆಗಳು ಇಲ್ಲಿ ಆಗ್ತಾ ಇರುತ್ತೆ. ಅವರ ತಂಡಕ್ಕೂ ಕೂಡ ನಾವು ಧನ್ಯವಾದಗಳನ್ನು ಹೇಳೋಣ ಅಲ್ವಾ, ಯಾಕೆಂದರೆ ಇಷ್ಟೊಂದು ಶುಚಿ ರುಚಿಯಾಗಿ ತುಂಬ ರುಚಿಕರವಾಗೆಲ್ಲ ಮಾಡ್ತಾರಲ್ವ, ಅದಕ್ಕೋಸ್ಕರ. ನೋಡಿ, ಇವತ್ತಿನ ವಿಶೇಷ ಅಂತಂದರೆ ಹಲಸಿನ ಗುಜ್ಜೆ ಸಾಂಬಾರಾಗಿತ್ತು. ಹಲಸಿನ ಗುಜ್ಜೆ ಅಂತಂದ್ರೇ ಹವ್ಯಕರಿಗೆ ವಿಶೇಷ ಅಲ್ವಾ, ಅದರಲ್ಲೂ ಕೂಡ ಹಲಸಿನ ಗುಜ್ಜೆ ಸಾಂಬಾರು ತುಂಬ ರುಚಿಕರವಾಗಿತ್ತು.
ಎಲ್ಲ ಅಡುಗೆಗಳನ್ನು ಅಷ್ಟೇ, ಯಾವುದು ಅಂತ ಇಲ್ಲ, ಎಲ್ಲ ಅಡುಗೆಗಳನ್ನು ತುಂಬ ರುಚಿಕರವಾಗಿಯೇ ಮಾಡ್ತಾರೆ. ಮತ್ತು ಅಲ್ಲಿ ಬಡಿಸುವಂತಹ ಪದ್ಧತಿಯನ್ನು ಕೂಡ ನೀವು ನೋಡ್ಬೋದು, ಎಷ್ಟೊಂದು ಸುಂದರವಾಗಿ ಇರುತ್ತೆ ಅಂತಂದರೆ ಸಂಪ್ರದಾಯಬದ್ಧವಾಗಿಯೇ ಬಡಿಸ್ತಾರೆ. ಲುಂಗಿ ಮತ್ತು ಶಾಲನ್ನು ಹಾಕ್ಕೊಂಡೇ ಬಡಿಸ್ತಾರೆ. ನೀವು ಬಡಿಸುವವರನ್ನು ಕೂಡ ನೋಡ್ಬೋದು. ಯಾವುದೇ ಪದ್ಧತಿಯನ್ನು ಕೂಡ ಮಿಸ್ ಮಾಡ್ದೇ ಕರೆಕ್ಟಾಗಿ ಬಡಿಸ್ತಾರೆ. ಮೊದಲು ಬಡಿಸೋದನ್ನೇ ಪಾಯಸ ಪಾಯಸ ಬಡಿಸ್ಕೊಂಡೇ ಉಳಿದ ಎಲ್ಲ ಅಡುಗೆಗಳನ್ನು ಕೂಡ ಬಡಿಸ್ತಾರೆ ಅವರು. ನಿಮಗೂ ಕೂಡ ಈ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅಂದುಕೊಂಡು ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ನಿಮಗೂ ಕೂಡ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರಿಗೆ ಬಹುಮಾನ ಸಿಕ್ತು ಅಂತ ಕೂಡ ನಿಮಗೆಲ್ಲ ಗೊತ್ತಾಗಿರ್ಬೋದು. ಅದಕ್ಕೋಸ್ಕರ ನಾನು ಅದೆಲ್ಲ ಆದ ನಂತರ ಕೊನೆಯಲ್ಲಿ ಊಟದ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಹವ್ಯಕದಲ್ಲಿ ಏನಾದರೂ ಕಾರ್ಯಕ್ರಮ ಇದೆ ಅಂತಂದರೆ ಬೆಂಗಳೂರಲ್ಲಿರುವಂತಹ ಹವ್ಯಕರಿಗೆಲ್ಲನೂ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲರೂ ಸಿಗ್ತಾರೆ, ಅದೊಂದು ವಿಶೇಷ. ಊರ ಕಡೆ ಹೋದ್ರಷ್ಟೇ ಸಿಗ್ತಿದ್ರಲ್ವ, ಅದಕ್ಕೋಸ್ಕರ ಇಲ್ಲಿ ಬೆಂಗಳೂರಲ್ಲೇ ನಮಗೆಲ್ಲರೂ ಸಿಕ್ಕಬೇಕು ನಮ್ಮವರು ಅಂತಾದರೆ ನಾವು ಹವ್ಯಕಕ್ಕೆ ಹೋದರೆ ಆಯಿತು. ಮತ್ತು ಊರ ಕಡೆ ಊಟ ಮಾಡಿದ ಥರನೇ ಒಂದು ಒಳ್ಳೆ ಊಟವನ್ನು ಕೂಡ ಮಾಡಬಹುದು. ಈಗ ಹಲಸಿನ ಗುಜ್ಜೆ ಇರ್ಬೋದು, ಮಾವಿನಕಾಯಿ ಈ ಥರ ಅಡುಗೆಗಳೆಲ್ಲ ಜಾಸ್ತಿ ಮಾಡ್ತಾರೆ ಅಲ್ವ, ಅದಕ್ಕೋಸ್ಕರ ನಮಗೆ ಊರಿನ ವಾತಾವರಣನೇ ಸಿಕ್ಬಿಡತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಮಕ್ಕಳಿಗೆ ಈ ಥರ ಕಾಂಪಿಟೇಷನ್ಸ್ ಎಲ್ಲ ಇಟ್ಟು ಚಿತ್ರಕಲೆಯನ್ನು ಬಿಡಿಸ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ರು ಅಂತ. ಹಬ್ಬ ಹವ್ಯಕ ಹಬ್ಬಗಳ ಥೀಮ್ ಇತ್ತು ಅವರಿಗೆ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದೆ ಕೂಡ ನನ್ನ ವಿಡಿಯೋದಲ್ಲಿ ಹಲವಾರು ವಿಡಿಯೋಗಳನ್ನು ನಾನು ಹಾಕ್ತೀನಿ, ನೀವು ಕೂಡ ಅದನ್ನು ನೋಡಿ ಖಂಡಿತ ಪ್ರೋತ್ಸಾಹ ಮಾಡಿ. ಬಾಯ್.